ಮಂಜುನಾಥ ನಗರದಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಪುತ್ಥಳಿಕೆಯ ಸಂಸ್ಥಾಪಕರಾದ ಪದ್ಮರಾಜ್ ಅಣ್ಣನವರ ನೇತೃತ್ವದಲ್ಲಿ ಹಾಗೂ ಜಯ ಕರ್ನಾಟಕ ಜನಪರ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀ ಬಿ ಗುಣರಂಜನ್ ಶೆಟ್ಟಿ ಅಣ್ಣನವರು ಹಾಗೂ ರಾಜ್ಯಾಧ್ಯಕ್ಷರಾದ ಶ್ರೀನಿವಾಸ್ ರವರು ಮತ್ತು ಬೆಂಗಳೂರು ಜಿಲ್ಲಾಧ್ಯಕ್ಷರಾದ ಶ್ರೀ ಲೋಕೇಶ್ ರವರು, ಬೆಂಗಳೂರು ನಗರ ಪ್ರಧಾನ ಸಂಚಾಲಕರು ಆರ್ ರಾಜೇಶ್ ರವರು ಹಾಗೂ ರಾಜಾಜಿನಗರ ಜಯ ಕರ್ನಾಟಕ ಜನಪರ ವೇದಿಕೆಯ ಮುಖಂಡರು, ಮಹಿಳಾ ಮುಖಂಡರು ಹಾಗೂ ಸಂಘಟನೆಯ ಸದಸ್ಯರು ಪವರ್ ಸ್ಟಾರ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ 4ನೇ ವರ್ಷದ ಪುಣ್ಯಸ್ಮರಣೆಯ ಅಂಗವಾಗಿ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಪೂಜೆ ಸಲ್ಲಿಸಿ ಮೇಣದ ಬತ್ತಿ ಹಚ್ಚುವ ಮೂಲಕ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು.
ನಗುಮುಖದ ಒಡೆಯ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ಬಂಗಾರದ ಮನುಷ್ಯ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ಚಿನ್ನದಂತ ಮನುಷ್ಯ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ಮುಂದೆ ಹುಟ್ಟಲ್ಲ ಎಂದು ಹುಟ್ಟಲ್ಲ ಎಂದೆಂದಿಗೂ ಚಿನ್ನದ ಮನುಷ್ಯ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ಗಂಧದ ಗುಡಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ದೊಡ್ಡ ಮನೆ ಗುಡಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ಕನ್ನಡಿಗರ ಆರಾಧ್ಯ ದೈವ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ಕನ್ನಡಿಗರ ಆಸ್ತಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ಪವರ್ ಪುನೀತ್ ರಾಜ್ಕುಮಾರ್ಗೆ, ಕರ್ನಾಟಕ ರತ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ.
ಅಪ್ಪುಗೆ, ಕರ್ನಾಟಕ ರತ್ನ ಡಾಕ್ಟರ್ ರಾಜ್ಕುಮಾರ್ ಕೆ, ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಕೆ.
ಇವತ್ತು ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ 4ನೇ ವರ್ಷದ ಪುಣ್ಯತಿಥಿ ಏನಿದೆ, ಇವತ್ತು ನಮ್ಮ ಜಯ ಕರ್ನಾಟಕ ಜನಪರ ವೇದಿಕೆಯಿಂದ ಇವತ್ತು ಪುಣ್ಯಸ್ಮರಣೆಯನ್ನು ಆಚರಿಸ್ತಾ ಇದ್ದೀವಿ. ಇವತ್ತು ಒಂದು ದುಃಖಕರವಾದ ದಿನ, ಯಾಕಂದರೆ ಅವ್ರನ್ನ ಕಳ್ಕೊಂಡು ನಾವು ಇವತ್ತು ಅನಾಥರಾಗಿದ್ದೀವಿ. ದೇವರಿಗೆ ಕರುಣೆ ಅನ್ನೋದಿಲ್ಲ, ಯಾಕಂದರೆ ಇಂಥ ಒಳ್ಳೆಯ ವ್ಯಕ್ತಿನ ಬೇಗ ಕರ್ಕೊಂಡಲ್ಲ, ನಿಜವಾಗ್ಲೂ ನಮ್ಮ ಶಾಪ ದೇವ್ರಿಗೆ ತಟ್ಟದೆ ಹೋಗೋದಿಲ್ಲ. ಇಂಥ ವ್ಯಕ್ತಿನ ಕಳ್ಕೊಂಡು ಇವತ್ತು ಅನಾಥರಾಗಿದ್ದೀವಿ. ಈ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹೆಸರು ಇವತ್ತು ಏನಿದೆ ಅದು ಭೂಮಿ ಇರೋವರೆಗೂ ಇದು ಶಾಶ್ವತವಾಗಿರ್ತದೆ. ಮುಂದಿನ ದಿನಗಳಲ್ಲಿ ಇವರ ಹೆಸರಲ್ಲಿ ಇನ್ನೂ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂದ್ಕೊಂಡಿದ್ವಿ. ಮುಂದಿನ ದಿನಗಳಲ್ಲಿ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸೇವಾ ಸಂಘ ಅಂತ ಮಾಡಬೇಕು ಅಂದ್ಕೊಂಡಿದ್ದೀವಿ. ಅದಕ್ಕೆ ನಮ್ಮ ಸ್ನೇಹಿತರೆಲ್ಲರೂ ಸೇರಿ ಅದಕ್ಕೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನನ್ನ ಮುಖಾಂತರ ಪ್ರತಿಯೊಬ್ಬರಿಗೂ ಹೇಳೋದು ಏನಂದರೆ, ನಮ್ಮ ಕೈಲಾಗಿದ್ದು ಬಡ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ, ವೃದ್ಧಾಶ್ರಮಗಳಿದ್ದಾವೆ, ಇಂಥವ್ರಿಗೆ ನಮ್ಮ ಕೈಲಾಗಿದ್ದು ನಮ್ಮ ಸಂಘದ ವತಿಯಿಂದ ಸಹಾಯ ಮಾಡೋಣ ಅಂತ ಈ ಮುಖಾಂತರ ಹೇಳ್ಕೊಳ್ಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಮತ್ತು ಈ ಪುತ್ಥಳಿ ಮಾಡಬೇಕಂದ್ರೆ ನಮಗೆ ಪೂರ್ತಿ ಸಹಕಾರ ನಮ್ಮ ನಗರ ಪಾಲಿಕೆ ಸದಸ್ಯರಾದ ಎಸ್.ಎಚ್. ಪದ್ಮರಾಜ್ ಅವರು ಕೂಡ ನಮಗೆ ಪೂರ್ತಿ ಸಹಕಾರ ನೀಡಿದ್ದಾರೆ. ನಮಗೆ ನಮ್ಮ ಬೆನ್ನೆಲುಬಾಗಿ ಏನೇ ಒಂದು ಕಾರ್ಯಕ್ರಮ ಆಗಿರ್ಬೋದು, ಏನೇ ಯಾವುದೇ ಒಂದು ಇದಿರ್ಬೋದು, ನಾನು ನಿಂತ್ಕೊತೀನಿ, ನಿಮ್ಗೆ ಏನು ಬೇಕೋ ನನ್ನ ಕೈಲಿಂದ ಸಹಾಯ ಮಾಡ್ತೀನಿ ಅಂತ ನಮ್ಮ ಬೆಲುಬಾಗಿ ನಿಂತ್ಕೊಂಡಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಸಂಘದ ಪರವಾಗಿ ಧನ್ಯವಾದಗಳನ್ನು ಹೇಳ್ತೀನಿ.
ಅದೇ ಈಗ ಬಾಬು ಸರ್ ಹೇಳ್ದಂಗೆ ಅವ್ರ ಜಾಗನ ಯಾರು ತುಂಬೋದಕ್ಕಂತೂ ಆಗಲ್ಲ. ಮತ್ತೆ ಅವರು ನಮ್ಮ ಜೊತೆಗಿದ್ದಾರೆ ಅಂತ ಅನ್ಕೊಳ್ಳೋದು ನಾವು ಅನ್ಕೊಳ್ಳೋಲ್ಲ, ಅವ್ರು ನಮ್ಮ ಪ್ರೆಸೆನ್ಸ್ ಆಗಿದ್ದಾರೆ ಅನ್ನೋದೇ ನನ್ನ ಇದು. ಸೊ ಸರ್ ಹೇಳ್ದಂಗೆ ಅವ್ರ ಒಂದು ಜಾಗನ ನಾವು ಯಾವ ರೀತಿ ಮಾತಾಡೋಕ್ಕೂ ನಮ್ಗಿದಿಲ್ಲ. He's with us ಅಷ್ಟೇ. ಅವ್ರು ನಮ್ಮ ಜೊತೆ ಇದ್ದೇ ಇದ್ದಾರೆ, ಇರ್ತಾರೆ. ಈ ಭೂಮಿ ಇರೋ ತನಕ ಅವ್ರು ಖಂಡಿತ ಇರ್ತಾರೆ.